ಒಬ್ಬ ಅರ್ಜುನ್, ಮತ್ತೊಬ್ಬ ಮನಾಫ್. ಕೇರಳದ ಇವರಿಬ್ಬರ ಕಹಾನಿ ಇದೆಯಲ್ಲ, ಅದು ದ್ವೇಷದ ಮಾರುಕಟ್ಟೆಯಲ್ಲಿ ನಿಜವಾದ ಪ್ರೀತಿಯ ಅಂಗಡಿ ತೆರೆಯುವಂಥದ್ದು. ಜಾತಿ, ಮತ, ಧರ್ಮವನ್ನ ಮೀರಿದ ಮಾನವೀಯತೆ ಮತ್ತು ಮನುಷ್ಯತ್ವವನ್ನು ಕಲಿಸುವ ಇವರ ನಡುವಿನ ಸಂಬಂಧ ವರ್ತಮಾನದಲ್ಲಿ ಮಾದರಿಯಾಗುವಂಥದ್ದು, ಭವಿಷ್ಯಕ್ಕೂ ಪ್ರೇರಣೆಯಾಗುವಂಥದ್ದು, ಇತಿಹಾಸದಲ್ಲೂ ಅಚ್ಚಳಿಯದೆ ಉಳಿಯುವಂಥದ್ದು. ಈ ಅರ್ಜುನ್ ಲಾರಿ ಚಾಲಕನಾದರೆ ಮನಾಫ್ ಆ ಲಾರಿಯ ಮಾಲೀಕ. ಜುಲೈ 16ರಂದು ಉತ್ತರ Kannada ಜಿಲ್ಲೆಯ ಶಿರೂರಿನಲ್ಲಿ ಗುಡ್ಡ ಕುಸಿತ ಸಂಭವಿಸಿ ಚಾಲಕ ಅರ್ಜುನ್ ಲಾರಿ ಸಮೇತ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿದ್ರು. ಅಂದಿನಿಂದ ಮೊನ್ನೆ ಅರ್ಜುನ್ ಮೃತದೇಹ ಸಿಗುವ ತನಕ ಶಿರೂರಿನಲ್ಲೇ ಬಂದು ಬೀಡು ಬಿಟ್ಟಿದ್ರು ಮನಾಫ್. 73 ದಿನಗಳ ಬಳಿಕ ಅರ್ಜುನ್ ಮೃತದೇಹದ ಜೊತೆಯಲ್ಲಿ ಈ ಮನಾಫ್ ಕೇರಳಕ್ಕೆ ಮರಳಿದ್ರು. ಅರ್ಜುನ್ನನ್ನ ತಂದು ನಿಮಗೆ ಕೊಡುತ್ತೇನೆ ಎಂದು ನಾನು ಅರ್ಜುನನ ತಾಯಿಗೆ ಮಾತು ಕೊಟ್ಟಿದ್ದೆ, ಈಗ ನನ್ನ ಮಾತನ್ನ ನಾನು ಪೂರೈಸಿದ್ದೇನೆ ಎನ್ನುವ ಸಮಾಧಾನ ಇದೆ ಎನ್ನುತ್ತಾ ಮಾಧ್ಯಮದ ಮುಂದೆ ಕಣ್ಣೀರು ಸುರಿಸಿದ್ದಾರೆ ಈ ಮನಾಫ್.
ഓനും കൊണ്ട് പോവുള്ളൂ. അത് ഞാൻ പറഞ്ഞതതിനും ആ വാക്ക് അമ്മക്ക് പാലിച്ചു കൊടുത്തുക്കണ്. ഓനും കൊണ്ട് പോവുള്ളൂ. അത് ഞാൻ പറഞ്ഞതതിനും ആ വാക്ക് അമ്മക്ക് പാലിച്ചു കൊടുത്തുക്കണ്.
ಕಳೆದ 2.5 ತಿಂಗಳಲ್ಲಿ ಎಷ್ಟೊಂದು ಟೀಕೆ, ಎಷ್ಟೊಂದು ಅಪಮಾನ, ಎಷ್ಟೊಂದು ಆರೋಪಗಳು, ಎಲ್ಲವನ್ನು ನುಂಗಿಕೊಂಡು ಶಿರೂರಿನ ಗಂಗಾವಳಿ ನದಿ ತಟದಲ್ಲಿ ಅರ್ಜುನ್ಗಾಗಿ ಕಾದು ಕುಳಿತಿದ್ರು ಈ ಮನಾಫ್. ಅರ್ಜುನ್ ನಾಪತ್ತೆಯಾದಾಗಲೇ ಈ ಮನಾಫ್ ಶಿರೂರಿಗೆ ಓಡೋಡಿ ಬಂದಿದ್ರು. ಬಂದವರೇ ಅರ್ಜುನ್ ಜೀವಂತ ಇದ್ದಾರೆ ಎಂಬ ವಾದಕ್ಕೆ ನಿಂತಿದ್ರು. ಇಂಥದ್ದೇ ಜಾಗದಲ್ಲಿ ಅರ್ಜುನ್ ಇದ್ದಾರೆ ಎಂದಿದ್ರು. ಅಲ್ಲದೆ ರಕ್ಷಣಾ ಕಾರ್ಯಾಚರಣೆ ಬಗ್ಗೆಯೂ ಅವರು ಅಪಸ್ವರ ಎತ್ತಿದ್ರು. ಆ ಬಳಿಕ ಈ ಮನಾಫ್ ಮೇಲೆ ಇಂಟರ್ನೆಟ್ ದಾಳಿಗಳು ಆರಂಭವಾಗಿತ್ತು. ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಟೀಕೆ, ಆಕ್ರೋಶ ವ್ಯಕ್ತವಾಗಿತ್ತು. ಬಲಪಂಥೀಯರಂತೂ ಇದೇ ಮನಾಫ್ ಅವರನ್ನ ಹೀನಾಮಾನವಾಗಿ ಬೈದು ಟ್ರೋಲ್ ಮಾಡಿದ್ರು. ಆತನ ಲಾರಿಯಲ್ಲಿ ಅಕ್ರಮವಾಗಿ ಶ್ರೀಗಂಧ ಸಾಗಿಸಲಾಗ್ತಾ ಇದೆ, ಚಿನ್ನ ಸಾಗಿಸಲಾಗ್ತಾ ಇದೆ, ಡ್ರಗ್ಸ್ ಅಕ್ರಮ ಹಣ ಸಾಗಾಟ ನಡೀತಾ ಇದೆ ಅಂತೆಲ್ಲ ಆರೋಪಿಸಿದ್ರು. ಈಗ ಅದೇ ಲಾರಿ ಮೇಲಕ್ಕೆ ಬಂದಿದೆ. ನೀವು ಹೇಳಿದಂತೆ ಈ ಲಾರಿಯಲ್ಲಿ ಹಣ, ಚಿನ್ನ, ಡ್ರಗ್ಸ್, ಶ್ರೀಗಂಧ ಇದ್ರೆ ಬಂದು ಹುಡುಕಿ ತಗೊಂಡು ಹೋಗಿ ಅಂತ ಹೇಳಿದ್ದಾರೆ ಮನಾಫ್. ಅರ್ಜುನ್ ಶವ ಸಿಕ್ಕ ಬಳಿಕ ಈ ಮನಾಫ್ ಆಡಿರುವ ಒಂದೊಂದು ಮಾತುಗಳು ಎಲ್ಲರ ಗಮನ ಸೆಳೆದಿದೆ. ಲಾರಿಗಿಂತ ಜೀವ ದೊಡ್ಡದು, ಜಾತಿ ಮತಕ್ಕಿಂತ ಮಾನವೀಯತೆ ದೊಡ್ಡದು ಎಂಬ ನೀತಿಯನ್ನ ಈ ಮನಾಫ್ ನೆನಪಿಸಿದ್ದಾರೆ. ನನ್ನ ಲಾರಿಗೆ ಹಾನಿಯಾಗಿರೋದು ದೊಡ್ಡ ವಿಷಯ ಅಲ್ಲ, ಈ ನಷ್ಟ ನನಗೇನೂ ಬೇಸರ ತರಿಸಿಲ್ಲ. ನನಗಾದ ಆರ್ಥಿಕ ನಷ್ಟಕ್ಕಿಂತ ಅರ್ಜುನ್ ಜೀವ ಹೆಚ್ಚು ಮುಖ್ಯವಾಗಿದೆ ಅಂತ ಹೇಳಿದ್ದಾರೆ. ದುಡಿದು ಮತ್ತೊಂದು ಲಾರಿ ಖರೀದಿ ಮಾಡ್ಬೋದು, ಆದರೆ ಹೋಗಿರುವ ಜೀವ ವಾಪಸ್ ಬರಲ್ಲ. ಲಾರಿಗಿಂತ ಜೀವ ದೊಡ್ಡದು ಅಂತಾನೂ ಹೇಳಿದ್ದಾರೆ. ನನ್ನ ಲಾರಿಯಿಂದ ನನ್ನ ಕುಟುಂಬ ಊಟ ಮಾಡ್ತಾ ಇತ್ತು. ನಾವು ಮೂರೊತ್ತು ಊಟ ಮಾಡಲು ಅರ್ಜುನ್ ಮಾಡ್ತಿದ್ದ ದುಡಿಮೆಯೂ ಕಾರಣವಾಗಿತ್ತು ಅಂತ ನೆನಪಿಸಿಕೊಂಡಿದ್ದಾರೆ. ನಾನು ಮತ್ತೊಂದು ಲಾರಿ ಖರೀದಿ ಮಾಡ್ಬೋದು, ಆದರೆ ಅರ್ಜುನ್ ಜೀವ ವಾಪಸ್ ಬರಲ್ಲ ಎಂದು ನೋವು ತೋಡ್ಕೊಂಡಿದ್ದಾರೆ. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುವುದು ಅಂತಾರಲ್ಲ, ನಾವು ಶಿರೂರಿನಲ್ಲಿ ಅದನ್ನ ಮಾಡಿದ್ದೇವೆ ಅಂತಾನೂ ಮನಾಫ್ ಹೇಳಿದ್ದಾರೆ. ಮಾನವೀಯತೆ, ಮನುಷ್ಯತ್ವಕ್ಕಿಂತ ಜಾತಿ ಮತ ಮುಖ್ಯವೇ ಅಲ್ಲ ಎಂಬ ಸಂಸ್ಕೃತಿಯನ್ನು ನಾವು ತೋರಿಸ್ಕೊಟ್ಟಿದ್ದೇವೆ ಎಂದು ಅವರು ಅಭಿಮಾನದಿಂದ ಹೇಳಿದ್ದಾರೆ. 73 ದಿನಗಳ ಬಳಿಕ ಅರ್ಜುನ್ ಮೃತದೇಹ ಉತ್ತರ Kannada ಜಿಲ್ಲೆಯಿಂದ ಕೇರಳದ ಕಲ್ಲಿಕೋಟೆ ಜಿಲ್ಲೆಯಲ್ಲಿರುವ ಅವರ ಹುಟ್ಟೂರಿಗೆ ಹೋಗಿದೆ. ಆ ಮೃತದೇಹದ ಜೊತೆ ಮನಾಫ್ ಕೂಡ ಹೋಗಿದ್ರು. ಜೊತೆಗೆ ನೂರಾರು ವಾಹನದಲ್ಲಿ ಜನರು ಕೂಡ ಮೆರವಣಿಗೆ ಹೋದ್ರು. ಕೇರಳೀಯರು ಜಾತಿ, ಮತ, ಧರ್ಮದ ಹಂಗಿಲ್ಲದೆ ಆ ಮೃತದೇಹದ ಬರುವಿಕೆಗಾಗಿ ಕಾದುಕೊಳ್ತಿದ್ರು. ಅರ್ಜುನ್ ಮೃತದೇಹಕ್ಕೆ ಅಲ್ಲಿ ದೊಡ್ಡ ಗೌರವ ಸಿಕ್ತು. ಜೊತೆಗೆ ಅರ್ಜುನ್ ಗೆಳೆಯ ಮನಾಫ್ ಅವರ ಸ್ನೇಹಕ್ಕೆ, ಪ್ರೀತಿಗೆ, ಸೇವೆಗೆ, ಸಿದ್ಧಾಂತಕ್ಕೆ ಮತ್ತು ಸಮರ್ಪಣೆಗೂ ಕೇರಳಿಗರು ಫಿದಾ ಆಗಿದ್ದಾರೆ. ಕೇರಳದ ಅರ್ಜುನ್ ಮತ್ತು ಮನಾಫ್ ಕೇವಲ ಲಾರಿ ಚಾಲಕರು ಮತ್ತು ಮಾಲೀಕರಿಗೆ ಮಾತ್ರ ಮಾದರಿಯಾಗಿದ್ದಲ್ಲ, ಕೇವಲ ಕೇರಳಕ್ಕಷ್ಟೇ ಮಾದರಿಯಾಗಿರುವುದಲ್ಲ, ಅವರು ಇಡೀ ದೇಶಕ್ಕೆ ಮತ್ತು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ.